ತಮ್ಮ ತಮ್ಮ ಊರಿನ ಜನಗಳನ್ನು ಸೇರಿಸಿ ಅವರ ಹತ್ರ ಎಲ್ಲ ಕಚ್ಚಾಡಿಸುವಂತ ಕೆಲಸ ಮಾಡಿಸ್ತಾ ಇರೋದು ಈ SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆ.
ಪೂರ ಫೇಕ್ ಮಲ್ದಿನಿ. ಆಯ್ ರಂಜು ಆರೆ ಫೋನ್ ಸ್ಟೇಟ್ಮೆಂಟ್ ಎನ್ನ. ಯಾನ್ ಒರಿ ಕಟ್ಟುಜಿ ಪನ್ಪುಜಿ, ಮಾತೆಲ್ಲ ಕಟ್ಟುಜಿ ಪನೊಂದುಲ್ಲೆ.
ಏರ್ ಮಾತೆಲ್ಲ ಮುಕ್ಕುಲು ಕಟ್ಟೊಂದುಲ್ಲೆರ್.
ಅಕಲ್ ಕಟ್ಟಾಡು, ಅಕಲ್ ಕಟ್ಟಾಡು, ಯಾನ್ ಕಟ್ಟು ಜತ.
ಕಟ್ಟದಿದ್ರೆ ಅವ್ರಿಗೆ ಸಂಘದವ್ರಿಗೆ ಸಾಲ.
ಅದೇ ನಂಗೆ ಗೊತ್ತಿಲ್ಲ, ನೀವು ಸಾಲ ಕೊಡ್ತೀರಲ್ಲ.
ಈಗಾಗಲೇ ಮೊನ್ನೆ ನಡೆದಿರುವ ಘಟನೆ ನಂತರ ನಮಗೆ ಸಿಕ್ಕಾಬಟ್ಟೆ ಕಾಲ್ಗಳು ಬರ್ತಾ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡುವವರೇ ನಮಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಅವರವರ ಕಷ್ಟಗಳು.
ಬರ್ಬೇಡಿ.
ಎಲ್ಲೂರ್ದ ಪುದರೆ ಹಾಳ.
ಪುದರ್ ಹಾಳ ನಾಡ್ ಪಾಡ್ ಎನ್ನತೆ ಈರ್ನ ಪಾಡ್ ಇರೆಗ್ ಬಂತಿನತೆ ಎನ್ನತ ಪುದರ್ ಅಲ್ಲ ಈರ್ನ ಈರ್ನ ಹಾಳ ಅಂಡ ಅಜ್ಜತೆ, ಈರ್ನ ಹಾಳ ಅಂಡ ಅಜ್ಜತೆ ಈರ್ನ.
ಪುಟದನೆ ಹಾಳ.
ಗಲಾಟೆ ಮಾಡಿಸಿ ಇವರು ಕೋಟಿ ಕೋಟಿ ಎಣಿಸ್ತಾ ಇದ್ದಾರೆ. ದಾಖಲೆ ತೋರಿಸಿ ನಿಮ್ಗೆ ಕಾನೂನು ಪ್ರಕಾರ ನಮ್ಮ ಹತ್ರ ಮಾತಾಡ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ.
ಬ್ಯಾಂಕ್ ಪಾಸ್ ತಗೊಡಿ ಮೇಡಮ್ ನಮಗೆ.
ಕೊಡ್ತೀವಿ, ನೀವು ಆಫೀಸಿಗೆ ಬಂದು
ಕೊಡಿ. ಬ್ಯಾಂಕ್ ಪಾಸ್ ತಗೊಡಿ ನಮಗೆ, ಕೊಡಿ ಮೊದ್ಲು ಅದು ಕೊಡಿ, ಆಮೇಲೆ ನಾನು ಕಟ್ತೀನಿ. ಮೊದ್ಲು ಅದು ಕೊಡಿ, ಮೊದ್ಲು ಕೊಡಿ.
ಕಳ್ಳಬಡ್ಡಿ ದಂಧೆಯ ವಿರುದ್ಧ ನಾವು ಪ್ರಕರಣ ಕೂಡ ದಾಖಲೆ ಮಾಡಿದ್ದೇವೆ, ಮನವಿ ಕೂಡ ಮಾಡಿದ್ದೇವೆ. ಈಗಾಗಲೇ ನಾವು ಸಿವಿಲ್ ಕೋರ್ಟಲ್ಲಿ ಏನು ಕಂಪ್ಲೇಂಟ್ ಮಾಡಲಿಕ್ಕೆ ಎಲ್ಲ ತಯಾರು ಮಾಡ್ತಾ ಇದ್ದೇವೆ, ಎಲ್ಲ ದಾಖಲೆಗಳನ್ನು ರೆಡಿ ಮಾಡ್ತಾ ಇದ್ದೇವೆ. ಅಲ್ಲಿ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಹೇಳಿ.
ಆನಿ ಕೊರೋನಾ ಟೈಮ್ ಸೈದರ ಜನ ತೋರೆ ಬಜ್ಜಾರಲ್ಲ ಮೂಲು. ಧರ್ಮಸ್ಥಳ ಸಂಘದಲ್ಲ ಬಜ್ಜೇರಿ ಎಲ್ಲ ಬಜ್ಜೇರಿ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಮೊನ್ನೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಏನು ಗೂಂಡಗಳು ಎಲ್ಲೂರಿನ ವಿಶ್ವೇಶ್ವರ ದೇವಸ್ಥಾನದ ಮುಂದೆ ನಮಗೆ ಒಂದು 100-150 ಜನ ಸೇರಿ ಹಲ್ಲೆ ಮಾಡಿರೋದು ನಿಮಗೆಲ್ಲ ಗೊತ್ತಿರ್ಬೋದು. ಆಮೇಲೆ ಅವರ ಮೇಲೆ FIR ಕೂಡ ದಾಖಲಾಗಿದೆ. ಇದು ಘಟನೆ ನಡೆದಿರೋದು ಜೂನ್ 18ನೇ ತಾರೀಕು. ನಾವು ಹೋಗಿದ್ದು ಎಲ್ಲೂರಿನ ಸಂತೋಷ್ ಆಚಾರ್ಯ ಎಂಬವರ ಮನೆಗೆ. ಜೂನ್ 17ನೇ ತಾರೀಕು ಅಂದರೆ ನಮ್ಮ ಮೇಲೆ ಹಲ್ಲೆ ನಡೆದ ಹಿಂದಿನ ದಿನ ಸಂತೋಷ್ ಆಚಾರ್ಯರ ಮನೆಗೆ ಒಂದು 10-15 ಜನ ಈ ಧರ್ಮಸ್ಥಳ ಸಂಘದ ಸೇವಾಪ್ರತಿನಿಧಿಯಾಗಲಿ ಅದರಲ್ಲಿ ಇರುವ ಸದಸ್ಯರುಗಳು, ಅಕ್ಕಪಕ್ಕ ಮನೆಯವರೆಲ್ಲ ಸೇರಿ ಅವರ ಮನೆ ಮುಂದೆ ಗಲಾಟೆ ಮಾಡಿದ್ದಾರೆ. ಅವರಿಗೆ ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸಿದ್ದಾರೆ. ನಮ್ಮನ್ನು ಕೂಡ ಕರೆದಿದ್ರು, ಅಂದರೆ ನನ್ನನ್ನು ಮತ್ತೆ ರವೀಂದ್ರ ಶೆಟ್ಟಿ ಅವರನ್ನು ಕೂಡ ಅವತ್ತು ಕರೆದಿದ್ರು. ಅವತ್ತು ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಬೇರೆ ಕೆಲಸ ಇದ್ದ ಕಾರಣ ಅವತ್ತು ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾವು ಮರುದಿವಸ ಅಲ್ಲಿ ಹೋಗಿದ್ವಿ. ಈ ಸಂತೋಷ್ ಆಚಾರ್ಯರ ಮನೆಗೆ ಅಂದರೆ 17ನೇ ತಾರೀಕಿಗೆ ಬೆಳಗ್ಗೆ 5 ಗಂಟೆಗೆ ಒಂದು 10-15 ಜನ ಬಂದು ಗಲಾಟೆ ಮಾಡಿದ್ದಾರೆ. ಅಲ್ಲಿ ಏನೆಲ್ಲ ಗಲಾಟೆ ಮಾಡಿದ್ದಾರೆ ಅವರೆಲ್ಲ ವಿಡಿಯೋ ಮಾಡಿದ್ದಾರೆ. ಏನೆಲ್ಲ ನಡೆದಿದೆ ಅನ್ನೋದನ್ನು ನೀವೇ ನೋಡಿ.
ಸ್ವಲ್ಪ.
ಸೈನ್ ಪಾಡ್ದೆ.
ಸೈನ್ ಬಾರ್ದು ತೆಂಗಲ ಮಿತ್ತ.
ಎಂಕಲೆಲ್ಲ
ಬಲೆ ಇರಿಡ
ಎಂಕಲ ಮಿತ್
ಎಂಕುಲು ಎಂಕುಲು ಸಂಘ ಸೈನ್ ಪಾಡ್ದು ಜನ ಲೋನ್
ಹಾ, ಮಲ್ಪಿ ತೊಂದ್ರೆ. ಹಾ, ಮಲ್ಪಿ.
ಅಂತ ಸೈನ್ ಮಾಡ್ತಾನೆ
ಕಟ್ಟುಜಿ ಬಂಡೆ ಎಂಚೆ
ಎಂಕುಲು ಕಟ್ಟುಜ
ಮಾತಾಡ್ಲಾ.
ತೇ ಕಟ್ಟುಜಿ ದಾನಿ ಕಾರಣದಾದ ಕಟ್ಟರೆ ನಿಕ್ಲೆ
ಕಟ್ಟುಜ ಕಟ್ಟುಜ.
ಕಟ್ಟುಜೆ ಕಟ್ಟುಜೆ
ತುಂಬು ಗೊತ್ತಿತ್ತಿಜ ಬಡ್ಡಿ ಇಜ್ಜಿಂದು.
ಕಟ್ಟಿನೇ
ಕಟ್ಟುಜೆ ಕಟ್ಟನೆ ಕಟ್ಟನೆ.
ಅತ್ತ ಎಂಕುಲ ಅಯ್ಯೋ ಕಟ್ಟುನೆ ವಿಡಿಯೋ ಮಲ್ದು ಎಂಕುಲಾಲ ಬೋಡಿಜ ವಿಡಿಯೋ ಮಲ್ಪರೆ.
ಎಂಕಲ್ಲ ಬೋಡಿಜ, ಎಂಕಲ್ಲ ಬೋಡಿಜ.
ಇತ್ತೆ ಎಂಕಲ ದಾಲ ಬೋಡಿಜ, ಎಂಕಲ ದಾಲ ಬೋಡಿಜ. ಹಾ, ಕಟ್ಟುಜೆ ಬಣ್ಣ
ಕಟ್ಟುಜಿ ಬಂಡ
ಕಟ್ಟುನೆ
ಕಟ್ಟುಜೆ ದಾಲ ಮಲ್ಪಲೆ.
ದಾನಿ ವಿಷಯ ದಾದ ಬನ್ನಿ.
ನಿಕಲ್ ಪೊಲೀಸ್ ಕಂಪ್ಲೇಂಟ್ ಬರ್ಪಡ ಕೊಲ್ಲೆ ಪೋಲೆ ಇತ್ತೇನೆ
ಕಟ್ಟುನೆ ಕಟ್ಟುನೆ.
ನಿಕುಲು ವೈಟ್ಲ ಕಟ್ಟುಜಾರು.
ಕೊಲ್ಲೆ ಪೋಲೆ. ಹಾ, ಪೊಲ್ಲೆ.
ನಿಕುಲು ಎಲ್ಲರೂ ವೈಟ್ಲ ಸಂಗೋಡ್ ಲೋನ್ ಕಟ್ಟುನೆ ಇಜ್ಜಂಜಂಡ ದಾನಿ ಅಂಚನೆ ನಿಕುಲು
ವಾ ಸಂಗೋಡ್ ಕಟ್ ಪೂರ ಕಟ್ತಾರೆ ಬನ್ನಿ.
ವಾಸಂಗೋಡ್ ಯಾನ್ ನಿಕಲ ನಿನ್ ಮನ್ಪಿನಿ ನಿಕಲ ಬಾಕಿ ಸಂಘದ ಮನ್ಪಿನ ಅತ್ಯಾನ್.
ಒಂಜಿ ವಿಚಿತ್ರನ ಮಾರೆ.
ವಾ
ಎಂಕುಲು ಕಟ್ಟುಜ
ಸುಜಾತಕ ನಮಲ ನಂಕ್ ನಮಲ ಲೇಬರ್ ನಕುಲು ಕಂಪ್ಲೇಂಟ್
ಅತ್ತು ಮೊಗಲು ವಾ ಸಂಗೋಡ್ ಪೂರ ಕಟ್ಟದು ವಾ ಸಂಗೋಡ್ ಪೂರ ಕಟ್ಟದು ಉಂಡಿಯರು.
ನಿಕಲೆ ಲೋನ್ ಹೆಂಗ ಅಗತ್ಯ ಜತೆ ಎಂಕುಲು ಲೋನ್ ಬರ್ಪು ಎರಡ ಪಾತೆರ ಬಲ್ಲಿ ನಿಕುಲು
ಅತ್ತೆ.
ಅವು ವಿಷಯ ಅವ್ರು
ಅತ್ತ ಕಟ್ಟುವಾರ್ತೆ.
ಎರಡ ಪಾತೆರ ಯಾನ್ ಕಟ್ಟುಜಿ ಬಣ್ಣ ಕಟ್ಟುಜೆ.
ಎಂಕುಲ ಕಟ್ಟರೆ ಬಂಡ ಎಂಕುಲು ಲೋನ್ ಸೈನ್ ಪಾಡ್ದು ಜನ ಇರೀನ
ಅವನ್ನ
ಲೋನ್ ಸೈನ್ ಯಾನ್ ಸೈನ್
ಇದೇ ಬಲ್ಲೆ.
ಏತ್ ವರ್ಷ ಅಂಡೆ?
ಬಾರ್ದು ಜನ, ಯಾನ್ ಸೈನ್ ಬಾರ್ದು ಜನ ಲೋನ್ ನಿಗಲೆ ಯಾನ್ ಸೈನ್ ಬಾರ್ದು ಜನ, ಯಾನ್ ಸೈನ್ ಬಾರ್ದು ಜನ.
ಎಂಕುಲು ಕಟ್ಟೊಂದಿಜ್ಜನ, ಎಂಕುಲು ಕಟ್ಟುಜಿ ಬಂಡ.
ಹಾ, ಯಾನ್ ಬಾ ಕಟ್ಟುಜಿ, ಯಾನ್ ಕಟ್ಟುಜಿ.
ಎಂಕಲ ಎಂಕುಲು ಪಂತ.
ಅವಳ ಇನಿ ಕೊಡನ ಏತ್ ವರ್ಷ ಅಂಡೆ?
ಅಂದ್ರೆ ಆಪುಂಡ.
ಯಾನ್ ಕಟ್ಟುಜಿ ಬಣ್ಣ ಕಟ್ಟುಜಿ.
ಏತ್ ವರ್ಷ ಅಂಡೆ?
ಅಂದ ಅಂದ.
ಏತ್ ವರ್ಷ ಅಂಡ್ ಸಂಘ
ಯಾನ್ ಇದ
ಈ ಪನ್ನೆ ಎಂಕಲ್
ಇನಿ ಕೊಡನ ಇತ್ತೆ ಗೊತ್ತಾಗ ನನಗೆ.
ಅತ್ತ ಯಾನ್ ಇದ ಯಾನ್ 16 ವರ್ಷ ಅಂಡ್
ಎಂಕುಲು ಕಂಪ್ಲೇಂಟ್ ಕೊರ್ತ ಜನ.
ಕಂಪ್ಲೇಂಟ್ ಕೊರ್ಲೆ ಎಂಕಲ್ಲ
ಸಂಘ ಅದು.
ಕೋಡೆ ರಡ್ಡ್ ಜನ ಉಲಾಯಿ ಕೊಂತಿರದು ನಿಕ್ಲೆನ ಕೊನಡಂದ್ ಎಂಕುಲು ಅವೇ ಉಳ್ಳೆ ಗೊತ್ತಾಪುಂಡದ.
16 ವರ್ಷ ಅಂಡ್ ಯಾನ್ ಒಂಜಿ ಬಾಕಿ ಮಲ್ದೆ ನಾನು. ಎಂಕ ಅಪವಾದ ಆತು ನೆಟ್ಟು. ಯಾನ್ ಐಕ್ಯೋಸ್ಕರ ಯಾನ್ ಎಂಕ
ಎಂಕಲ್ಲ ಕೊರ್ಲೆ
ನಿಕ್ಕುಲ
ಮಸ್ತ್
ಎಂಕಲ್ಲ ಕೊರ್ಲೆ.
ಈ ನಿಕ್ಕುಲ 17 ವರ್ಷ ಆಣದ ಈ ಪಂಡ
ಪ್ರಾಬ್ಲಮ್ ಆತು ನೆಟ್ಟು.
ವಿಡಿಯೋ ಮಾಡ್ತಂದಿಲ್ಲ ಮನೆ ಕೊಡ್ತೀನಿ.
ಈ ಸರಿ ಉಲ್ಲನಾ?
ವಿಡಿಯೋ ಮಾಡ್ತಂದ ಕಡಪಡ ಜನ ಇಚ್ಚುನ
ಮಲ್ಪಡು ವಿಡಿಯೋ.
ಕಟ್ಟುಜ.
ಅಕಲೇನ್ ಬತ್ತದಾಂಡ್
ಪತ್ತದಾನಂದ ಅರೆ ಇತ್ತೆ ಕಾನೂನು ಪಡ ಕಾನೂನು ಪಡ ಏರೇನು ಪಾಸಿದೀನಿ
ಏನೇನ್ ಪಾಸದಿ ಪಕ್ಕಡೆ ಪಾಸದಿ.
ಫೋನ್ ಬಂದು ಬರ್ರೆ ಬರ್ಲೆ ಬರ್ಲೆ ಬರ ಬರ್ಲೆ ಬರ್ರೆ
ಪೂರ ಫೇಕ್ ಮಲ್ದಿನಿ, ಪೂರ ಫೇಕ್ ಮಲ್ದಿನಿ. ಆಯ್ ರಂಜು ಅರೆ ಫೋನ್ ಪಾತ್ರೆ ಆಗಿದೆ.
ಬರ ಬರ ಬರಡು.
ಈಗ ಅಲ್ಲಿ ನಾನು ಲೆಕ್ಕಾಚಾರ ಹಾಕಿದ್ದೆ, ನಮ್ಗೆ PRK ಕೊಟ್ಟಿದ್ದೀರಾ?
ಲೆಕ್ಕ ಅತ್ತ ಸಂತೋಷ ಅನ್ನ ಯಾಮನ್ ಯಾರ್ ಲೋನ್ ಕೊಡ್ತಾರೆ ಅಚ್ಚತ್ ಈರ್ನ ಲೆಕ್ಕ ತೋಜ ರೆಂಕುಲ ಪನ್ಪ ಈ ರೀತಿ
ದಾಲ ಬರ್ಚಿ ನೀಕು ದಾಲ ಬಂಪಿನ ಬರ್ಚಿ ಎಂತ ಹೇಳುದು ಬೇಡ ನೀವು.
ನಿಮಗೆ ಲೆಕ್ಕಾಚಾರ ಬೇಕಾದ್ರೆ ಆಫೀಸಿಗೆ ಬಂದು ಲೆಕ್ಕಾಚಾರ ಮಾಡ್ಕೊಂಡು ಹೋಗುದು ಇವ್ರೆ.
ಮೈದಿನ ಮದ್ಮೆಗ್ ಆತ್ ಎನ್ನ ಇಲ್ಲ ಬತ್ತ ಆತ್ ಕಿರಿಕಿರಿ ಬತ್ತ ಲೋನ್ ಬೋಡೆ ಪಂಡ ಗೆತ್ತೊಂಡರತ್ತೆ.
ನಿಂಗೆಲ್ಲ ದಾಲ ಪಾತೆರ್ನ ಬರ್ಚಿಗಳು ಮೂಲು ಯಾನ್ ಪಂತಿನ ಪಾತ್ರ ಯಾನ್ ಇಡೀ ಕರ್ನಾಟಕ ಪಂತಾನ್, ಯೂಟ್ಯೂಬ್ ಚಾನಲ್ ಕರ್ನಾಟಕ ಪಂತಾನ್ ಇಡೀ.
ಅತ್ತ ಇತ್ತ ಕಾರಣ ದಾದಂಡ ಅವಡತ್ತೆ, ಕಾರಣ ದಾದ ಅವಡತ್ತೆ. ಅದೇ ಪುಷ್ಪಕ ಪುಷ್ಪಕ ಕಾರಣಕ್ಕೇನು ಕಟ್ಟುಜಿ
ಅವು ಕಾರಣ ಇತ್ತೆ.
ಯಾನ್ ಕಟ್ಟು ಜಾನ್ ಕಟ್ಟು ಎಂಕ ಎಂಕ ಎನ್ನ ಆತಿನ ಮಸ್ತ್ ಉಂಡಾಯ್ತು. ಹೆಂಗ್ ಮಸ್ತ್ ಮಲ್ದೆ ಏತ್ ಯಾನ್ ಒರಿ ಕಟ್ಟು ಜೀವನ್ ಪೂಜೆ ಮಾತೆಲ್ಲ ಕಟ್ಟು ಜೀವನ
ಎಂಚಿನ ಏನ್ ಏರ್ ಮಾತೆಲ್ಲ ಮುಕ್ಕುಲು ಕಟ್ಟೊಂದುಲ್ಲೇರತ್ತ.
ಎಂಕುಲು ಬ್ಯಾಂಕ್ ಲೋನ್ ದೀಪುನಿ ಎಂಕುಲು ಕಟ್ಟುವ.
ಅಕಲ್ ಕಟ್ಟಾಡು, ಅಕಲ್ ಕಟ್ಟಾಡು, ಯಾನ್ ಕಟ್ಟು ಜತ
ನೀವು ಕಟ್ಟದಿದ್ರೆ ಅವ್ರಿಗೆ ಸಂಘದವ್ರಿಗೆ ಸಾಲ
ಈರ್ ಕಟ್ಟುಜಿ
ಆತೆ ನಂಗೆ ಗೊತ್ತಿಲ್ಲ.
ಬೇಕಂತಾರೆ, ಅವರಲ್ಲಿ ಕೊಡ್ಲಿಕ್ಕೆ ಆಗಲ್ಲ.
ನೀವು ಸಾಲ ಕೊಡ್ತೀರಲ್ಲ, ಎಷ್ಟು ಬೇಕಾದ್ರೂ ಕೊಡ್ತೀರಲ್ಲ ನೀವು, ಕೊಡಿ ಅವರಿಗೆ. ಯಾಕೆ ಕೊಡುದಿಲ್ಲ? ಕೊಡಿ.
ಕೊಡುದಿಲ್ಲ ಅಂತ ನಿಮ್ಗೆ ಸಾಲ ಸೈನ್ ಹಾಕಿದಾರ?
ನಮಗೆ ಬೇಡ ಸಾಲ, ನಾನ್ ಕಟ್ಟುದಿಲ್ಲ.
ದೈಕ ತೆಗ್ದದನ್ನು ಪನ್ಬೇಕಲ್ಲ,
ನಿಮ್ಗೆ ಸಾಲ
ನಮಗೆ ಸಾಲ ಬೇಡ,
ತೆಗ್ದದನ್ನು
ಕೊಡ್ಲಿಕ್ಕೆ
ನಾನು ಹೇಳೋದು ನನಗೆ ಸಾಲ
ಪನ್ಬೇಕಲ್ಲ ಈಗ.
ಇನ್ನು ತಗೊಳ್ಳಿ
ಬೇಡ.
ಅಲ್ಲಿ ಇದು ದೇವತ
ಅಂತ ಹೇಳ್ತಾ ಇಲ್ಲ,
ನಮ್ಗೆ
ಸಾಲ ಎಂಟಕ್ಕೆ ಸಾಲ ಬೋಡಕ.
ತೆಗ್ದ ಸಾಲವನ್ನ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ.
ನಿಮ್ಗೆ ಕೊಡ್ತಾರಲ್ಲ ಅವ್ರು ಸಾಲ, ಎಷ್ಟು ಬೇಕಾದ್ರೂ ಕೊಡ್ತಾರ ಅವ್ರು.
ಹೆಚ್ಚು ಗೊತ್ತುಲಕುಲು
ನಮ್ಗೆ ಕೊಡುದಿಲ್ಲ ಈಗ.
ನನ್ನ ಹತ್ರ ಮಾತಾಡ್ಬೇಡಿ ನೀವು,
ನೀ
ಅಕ್ಕಲು ಹೆಚ್ಚೆ ಗೊತ್ತಿಲ್ಲ ಸಾಲ.
ನನ್ನ ಹತ್ರ ಮಾತಾಡ್ಬೇಡಿ ನೀವು. ನಾನು ನಿಮ್ಗೆ ಗೊತ್ತಿಲ್ಲ ನಿಮ್ಮ ಹತ್ರ, ನನ್ನ ಹತ್ರ ಮಾತಾಡುವಲ್ಲಿ ಬರಬೇಡಿ.
ಅಂಚತ್ತು ತುಲೆ ಈರೆದಾರ ಎಲ್ಲೂರ್ದ ಪುದರೆ ಹಾಳಾಂಡ್
ಪುದರ ಆಳ ನಾಡು ಪಾಡು ಈ ಎನ್ನತೆ ಈರ್ನ ಪಾಡು ಇರಗ್ ಬಂತಿನತೆ ಎನ್ನತ ಪುದರ ಅಲ್ಲ ಈರ್ನ
ಒಕ್ಕೂಟಕ್ಕೆ ಲೋನ್ ಕೊರ್ಪುನಿ.
ಅದು ಎಲ್ಲೂರು ಒಕ್ಕೂಟದನ್ನೇ
ಈರ್ನ ಆಳ ಅಂಡ ಅಜ್ಜತೆ,
ಎಂಕಲೆಗ್ ಲೋನ್ ಕೊರಪುನಿ
ಹಾಳಾಪ್ನೇಕ,
ಈರ್ನ ಆಳ ಅಂಡ ಅಜ್ಜತೆ,
ಮೊಕುಲು ಕಟ್ಟೋಡತ.
ಎಲ್ಲೂರು ಒಕ್ಕೂಟದನ್ನೇ ಹಾಳಾಪಿನೇಕ.
ಈರ್ನ ಮಲ್ಲೆಜ್ಜಿ ಈರ್ನ ಆಳ ಅಂಡ ಅಜ್ಜತೆ ಎನ್ನತ ಪಾಪಿನಿ ಆಡು ಪಾಡ್ ಬಿಡಿ ಎನ್ನತೆ ನಿಕಲಿತೆ ಕಟ್ಟಲೆ ಮಾರ ಯಾ ನಿಕಲೆ ಕಟ್ಟು ಜೋಂಡನೆ ಕಟ್ಟು ನಿಕಲು ನಿಕಲ್ ನಿಕಲ ಕಟ್ಟಲೆ ಎನ್ನ ಕಟ್ಟು ಜಾನು ಗೊತ್ತಾನತ.
ಅಲ್ಲಿ ಪನ್ಪೆರ್ ಯಾನ್ ಕೊರ್ತೀನಿ ಲೋನ್ ಪನ್ಪೆರತ.
ನಿಮ್ಮದು ಕಟ್ಟದೇ ಇದ್ರೆ ಅವರ ಸಂಘದವರಿಗೆ ಸಮಸ್ಯೆ ಆಗ್ತದೆ.
ಅದೇ ನಂಗೆ ಗೊತ್ತಿಲ್ಲ.
ಇದು ನಿನ್ನ ಹೆಂಗ್ ಕಟ್ಟಡ ಪಂಡ
ಎನ್ನ ಒಡ್ಚಿ ಎನ್ನ ನೆಕ್ಕಲ್ they ಕಟ್ಟೋಡು ಯಾನ್ ಎದ್ದಿರತ್ತ ಯಾನ್ they ಕಟ್ಟೋಡು ಯಾನ್ they ಕಟ್ಟೋಡು ನಿಕಲು ಯಾ ಎನ್ನಿಗ ಎನ್ನ ಕಟ್ಟ ಬಂಡೆ ನಾನು ನಿಕಲ್ಡ ನಿಕಲ್ ನಿಕಲ್ ಕಟ್ಲೆ ಹೆಂಗ ಲೋನ್ ಕೊರ್ಪೇರು ತೊಂದ್ರೆ ಇಜ್ಜಿ ಎಂಚಲ ಕೊರ್ಪೇರು ಅಗುಲು ಲೋನ್
ಅಪ್ಪನಿ ಅಲ್ಲ ಕೇಳಿ. ಅತ್ತ ನಿಕಲ ನಿನ್ನ ಕಟ್ಟಿದ ಎಂಟು ತಾವು ಲಾನ್ ಏರ್ ಬೋಪಿನಿ. ಹೆಚ್ಚೆ ಗೊತ್ತಿನಿ ಅಯ್ಯ ನೆಂಚಿನ ಪಾತ್ರ ಮಾರಾಯ.
ಹೆಂಗ್ ಗೊತ್ತಿಜ್ಜಿ ಎನ್ನಡಗೆ ನೋಡ್ತಿ ನಿಕುಲ್ ಪ್ಲಾನ್ ಮಲ್ತೇನೆ ಬೋದಿನಿ ಗೊತ್ತು ನೀವು ಪ್ಲಾನಿಂಗ್ ಮಲ್ತದೆ ಬೋದಿನಿ.
ಪ್ಲಾನ್ ಬಂದಾಗ ಎಂಗ್ಲೈತೆ ಲಾನ್ ಬೋಡತ್ತೆ, ಎಂಗ್ಲೇ ಲಾನ್ ತಿಕ್ಕುಜತ.
ಎನ್ನಡ ಪನ್ಪಿನ ಬಡ್ಚಿ, ಎನ್ನಡ ಪನ್ಪಿನ ಬಡ್ಚಿ. ಯಾನ್ ಸುರುಟೆ ಪನ್ಪೆ ಬೊಕ್ಕ ಹೆಂಗ್ ಗೊತ್ತಿಜ್ಜಿ. ಎನ್ನಡ ಪನ್ಪಿನ ಅಗತ್ಯ ಇಜ್ಜಿ. ಮೂಲು ಮೂಲು ಬರ್ಪಿನ ತಪ್ಪು ನಿಕುಲು.
ತಪ್ಪುದಲ್ಲ, ದುಡ್ಡು ಸಾಲದಕ್ಕೂ ಬರೋಡಿದೆ ಅವು ಎಂಚ ಬರ್ತೀನಿ ತಪ್ಪಾತಿ ಅಂದ ಸಾಲದ ನಿಮಕ ಇಲ್ಲ ಬಾಕಿ ಬರೋಡತ ಇದು ಬಾಕಿ ದಕ್ಕಲು ಬರ್ಪುಜ ಅಂಚಿನ ಹತ್ರ
ಹಾ ಬಲ್ಲೆ, ಹಾ ಮಲ್ಪ್ಲೆ ಸಾಲದ ಅಂದು
ಈ ಭಾರತಿಯವರು
ಬರ್ಪಿನಿ.
ಪದಾಧಿಕಾರಿ ಆದ ಸ್ಟೇಜ್
ನಿಮ್ಗೆ
ಪದಾಧಿಕಾರಿ ಪಂತಿ ಯಾನೆ ಬಂತಿ ಯಾ ಪಂತಿನಿ
ಪನ್ಪಿನ ದಾಯಿ ಕಟ್ಟುಜರ್ ಕೊಡತ.
ನೀವು ರೀಸೆಂಟ್ ಆಗಿ ನಾನ್ ಬಂದ ನಂತರ ಸಾಲ ತೆಗೆದಿದ್ದಲ್ಲ ಇವರು 2 ವರ್ಷ.
ಎಂಕುಲು. ಸಾಲ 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 ಕೊಟ್ಟಿದೆ, ಸಾಲ ನಾವು ಜಾಸ್ತಿ ಕಟ್ಟಿದೆ ಈಗ.
ಯಾರು ತೆಗಿಲಿಲ್ಲ?
ನೀವು ಬಂದ ಮೇಲೆ ತೆಗಿಲಿಲ್ಲ ನಾವು.
ನಾನ್ ಬಂದ ನಂತರ ನಿಮ್ಮ ಸಂಘ ಸಾಲ ಕೊಟ್ಟಿದ್ದೇನೆ. ದೀಪಕ್ಕ ಕೊಟ್ಟಿಲ್ವಾ ದೀಪಕ್ಕ?
ಎಂಕಲೆಗ್
ಉಂಟಲ್ಲ.
ಹಾ, ಕೊಟ್ಟಿದ್ದೇನೆ.
ಬ್ಯಾಂಕ್ ಪಾಸ್ ಪುಸ್ತಕ ಕೊಡ್ಲೆ, ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಮೇಡಮ್ ನಮಗೆ.
ಬ್ಯಾಂಕ್ ಪಾಸ್ ಪುಸ್ತಕ ಕೊಡ್ತೀವಿ, ನೀವು ಆಫೀಸಿಗೆ ಬಂದು ಲೆಟರ್ ಬರ್ಕೊಡಿ, ಬ್ಯಾಂಕ್ ಪಾಸ್ ಪುಸ್ತಕ ಬೇಕಂತ.
ಕೊಡಿ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ನಮಗೆ, ಕೊಡಿ ಮೊದಲು ಅದು ಕೊಡಿ, ಆಮೇಲೆ ನಾನು ಕಟ್ತೀನಿ. ಮೊದಲು ಅದು ಕೊಡಿ, ಮೊದಲು ಕೊಡಿ.
ನಿಮ್ಮ ಮಂತ್ಲಿ ಸ್ಟೇಟ್ಮೆಂಟ್ ಉಂಟಲ್ಲ ಅವ್ರೆ, ಅದೇ ಬ್ಯಾಂಕ್ ಪಾಸ್ ಪುಸ್ತಕ ಅಲ್ವಾ ನಿಮ್ದು?
ಅಲ್ಲ ನನಗೆ ಕೊಡಿ ಮೊದಲು. ಇದ 2004ರಲ್ಲಿ 5ರಲ್ಲಿ ಪಾಸ್ ಪುಸ್ತಕ ಇತ್ತು, ಯಾಕೆ ಬ್ಯಾನ್ ಮಾಡಿದ್ ನೀವು?
ನಾವು ಬ್ಯಾನ್ ಏನು ಮಾಡ್ಲಿಕ್ಕೆ, ನಾವು ಬ್ಯಾನ್ ಮಾಡ್ಲಿಕ್ಕಲ್ಲ.
ಯಾಕೆ ಬ್ಯಾನ್ ಮಾಡಿದ್ದು? ನಮಗೆ ಬೇಕು, ಅದು ಬೇಕು ನಮಗೆ.
ಈಗ ನಿಮ್ಮಲ್ಲಿ ನಿಮ್ಮ ಅಕೌಂಟ್ ನಂಬರ್ ನಿಮ್ಮ ಮಂತ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಇದೆ.
ಪಾಸ್ ಪುಸ್ತಕ ಕೊಡಿ. ನಾವು ನೀವು ಏನ್ ಮಾಡ್ತೀರಾ ಮಾಡಿ ಹೋಗಿ.
ಆ ಅಕೌಂಟ್ ನಂಬರ್ ಅನ್ನು ಹೋಗಿ ಚೆಕ್ ಮಾಡಿಸಿ.
ನೀವು ಏನ್ ಬೇಕಾದ್ರೆ ಮಾಡಿ ಹೋಗಿ, ನನ್ನ ಹತ್ರ ಮಾತಾಡಬೇಡಿ.
ನಮ್ಮ ಬ್ಯಾಂಕ್ ಪಾಸ್ ಪುಸ್ತಕ ಯಾವ ಸಂಘಕ್ಕೂ ನಾವು ಪುಸ್ತಕವನ್ನ ಕೊಡ್ಲಿಲ್ಲ ಇಲ್ಲಿ.
ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ. ಇಲ್ಲ, ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ. ನೀವು ಎಂತ ಮಾತಾಡೋದು ಬೇಡ ಇಲ್ಲಿ, ಹೋಗಿ. ನನ್ನ ಹತ್ರ ಮಾತಾಡಬೇಡಿ. ಕೆಟ್ಟ ಹೆಸರು ಬಂದು ನನಗೆ ಅದಲ್ಲ, ಹೋಗಿ. ನೀವು ಲೋನ್ ಕೊಡಿ.
ಈ ಸಾರಿ ಮತ್ತೆ ಸರಿ ಇತ್ತು, ಸರಿ ಇರ್ತದೆ ಮತ್ತೆ ಕೇಸ್.
ಸರಿ ಇರ್ತದೆ, ಸರಿ ಇರ್ತದೆ ಬಾತಿರ್ನು ಬೊಕ್ಕ ಸರಿ ಇರ್ತದೆ ಬಾತಿರ್ನು.
ಎಂಚಿನ ಮಾರ ಈ ಇಂಚ ಪೂರ ಮಲ್ಪುವರ ಬಲ್ಲಿ ಎಂಕತೆ ಲಾನ್ ಬೋರ್ಡ್ ಅತ್ತ ಅರ್ಜೆಂಟ್ ಎಂಚ ಕೊರ್ಪಿನಕುಲು ಅಕುಲ್ಲ.
ಯಾನ್ ಬಾ ಯಾನ್ ಯಾನಡ ನಿಕ್ಲೆ ಲೋನ್ ಕೊರ್ಪೆರ, ಲೋನ್ ಬೋರ್ಡ್ ಕೊರ್ಪೆರ ದಾನಿ ಕೊರಪೆ ನನಗೆ ಗೊತ್ತಿದ್ದಿ ಯಾನ್ ಅದು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನಿಮ್ಮ ಕಂತು ಬಾಕಿದವರಿಗೆ ಸಾಲದ ವ್ಯವಹಾರ ಮಾಡ್ಲಿಕ್ಕೆ ಆಗುದಿಲ್ಲ ಅವರ ಸಂಘದಲ್ಲಿ.
ಅವ್ರೇನು ನಮ್ಮ ನಾವು ನಾನ್ ಕೊಡೋದು
ಈಗ ಬಿದೆ ಬಲ ಇದೆ ಅವಳು ಕುಲ ನೀನಿ.
ಅಂದು ಲೋನ್ ಕೊಡ್ದು ಪಿದೈ
ನಂಗೆ ಗೊತ್ತಿಲ್ಲ.
ಅವು ಬಕ್ಕ ಮಲ್ಪ ಎಂತ ದಿನವೇ ಬೋದಿನ ಆಗ್ತದೆ ಅತ್ತೆ ಎಂಗುಲು ದಿನವೇ ಬೋದಿನ ಆಗ್ತದೆ ಎಂಕುಲು.
ಬಲೆ ಆತಾ ಪಿದೈ ಬಲೆ ಕಟ್ಟುಜಿ ಮಂಡಲ ಬೊಕ್ಕೆ ಅದಾಗ ಎಂಕುಲು ಕಟ್ಟುಜ
ಎಂಕುಲು ಕಟ್ಟು ಜೊಂಡತ
ಅప్పుడు ಎಲ್ಲರೂ ದೇವಸ್ಥಾನ ಬರ್ತಾರೆ.
ಕೊರ್ಪುಜ ಕೊರ್ಪುಜ ಏನ ಬಾರಿ ಬಾತಿರ್ನಿ ಲೋನ್ ಎಂಕಲೆಗ್ ಲೋನ್ ತಿಕ್ಕುಜದ ಈರ್ ಏನ ಬಾತಿರ್ನಿ
ದೀಪಕ್ಕ ಮುರಣಿ ದೀಪಕ್ಕ ನೋಡಿ, ಅವರು ಬಂದು ಅವರು ಸಂಘದ ವಿಷಯ ಮಾತಾಡ್ಬೇಕಿತ್ತು, ಬೇರೆ ವಿಷಯ ಎಲ್ಲ ವೈಯಕ್ತಿಕ
ಬಿಟ್ಟು ಬೇರೆ ಬಾತಿದ
ಏನ ಬಾತಿರ್ನಿ ಏನ ವೈಯಕ್ತಿಕ
ವಿಚಾರವೆಲ್ಲ, ವೈಯಕ್ತಿಕ ವಿಚಾರ ಎಲ್ಲ ಮಾತಾಡಿದ್ದಾರೆ ಅವರು.
ಮಗನಿಗೆ ಕೆಲಸ ಸಿಕ್ಕಿದೆ ಅಂತ
ಮಗನಿಗೆ ಕೆಲಸ ಸಿಕ್ಕಿದೆ,
ಏನ
ಬರ್ತದೆ ಎಂಕ್ಲೆ.
ಅವರಿಗೆ ಫೋರ್ಸ್ ಬಂದಿದೆ ಅಂತ ಹೇಳಿದ್ದಾರೆ.
ಮಗನಿಗೆ ಕೆಲಸ ಸಿಕ್ಕಿದೆ ಅಂತ ನೀವೇ ಹೇಳಿದ್ದು, ನಮ್ಗೆ ಯಾರು ಕಾಣಿಸ್ತಿದ್ದೀರಾ?
ಅದ್ಯಾ ಹೇಳ್ಬೇಕು ಅವರು ಎಲ್ಲ? ಅದ್ಯಾಕೆ ಹೇಳ್ಬೇಕು?
ಪೋರ್ಟ್ಸ್
ಅದ್ಯಾಕೆ ಹೇಳುದು?
ಅವು ಲೆಕ್ಕ ಪೋಸ್ಟ್ ಬರ್ಪುಜ ಜೋಕ್ಲೆಗ್ ಕೆಲಸ ನಾವು ಪ್ರತ್ಯೇಕ ಅಂಕಿತ ಲಂಚ ಎಂಕಲ ಅವು ಅವು
ಬೇರೆ ಎಲ್ಲ ಬೇರೆ ಬೇರೆ ಜೋಕ್ಲೆಗಳ ಅವು ಬಂದು ಮೂಲ್ ಬಂದು ಮಾತಾಡಿದೆ ಗೊತ್ತುಂಡ? ಗೊತ್ತಿದೆ ಈ ಮಾತಾಡ ನಿಕ್ಕೆನಿಯರು ಜೊತ ಏನಲ್ಲ
6,000 ಉಂಟು.
ದಾಲ ಗತ್ತೆಜ್ಜಿ ದಾಲ ಬೈಗಳ ಮಾತನ್ನ ಗತ್ತೆಜ್ಜಿ ಪೋಲೆ ನಿಗಳು ದಾಲ ಬರ್ಚಿ
ಶ್ರೀ ಶಕ್ತಿ 6,000 ಉಂಟು. ಏನ 3,000?
3,000 ಮೊನ್ನೆ ಕಟ್ಟಿದೆ.
ಅಲ್ಲ ಕೂಡ ಬೇರೆ ವಿಷಯ ಪಾತ್ರನ ಬಿಡ್ತು, ಅವೇನು ವಿಷಯ ಏನಕ್ಕೆ ಪಾತ್ರ
ಟೀಚರ್ ಇಜ್ಜಿ ಟೀಚರ್ ಇಜ್ಜಿ ಬರ್ತಾರೆ ಅವರು.
ಬರೆದಿದ್ದೇನೆ.
ಏನ ಬುಕ್ಕು
ಈ ರೀತಿ ಅವು ಬಾತಿರ ಇದ್ದ ಬರ್ತೀನಿ ಧರ್ಮಸ್ಥಳ ಬಾತಿರ ಅವು ಬಾತಿರ.
ದಾಲ ಅವು ಪಾತ್ರ ನಿಗಲೆ ಬೇತೆ ವಿಷಯ ಪಾತ್ರ ಅಗತ್ಯ ಹೆಚ್ಚು ನಿಗಲೆ ಇಲ್ಲ ಅಂಕಲೆಲ್ಲ ಬರ್ತದೆ ಗೊತ್ತಾನತೆ. ಈರ್ನೆಲ್ಲ ಬಂದು ಮತ್ತೆ ನೀರು ಬಿಡ್ಪಾರ ಯಾರು? ಬೇತೆ ಮೇಡಮ್ ನೆಲ್ಲ ಹೋದ ಯಾರು ಬಿಡ್ಪೇರ?
ಏನ ಬುಕ್ಕು ಉಂದಾರ ಅಂಚಿನ ತಪ್ಪು ಮಲ್ದು ಏರ್ನಲ್ಲ
ಆರ್ ದೇವಕ್ಕನೆಲ್ಲ ಕೂಡ ಯಾರು ಬಿಡ್ಪೇರ?
ಆಯ್ತು, ಇಲ್ಲಿ ಕೇಳಿ ಇವ್ರೆ, ಸಂತೋಷ್ ಅವರು ಈಗ ಧರ್ಮಸ್ಥಳ ಸಂಘದ ಸಾಲ
ಈಗೆಲ್ಲ ಯಾರನ್ನೆಲ್ಲ ಬಿಡ್ಪೇರ ಎಲ್ಲ?
ಅಂದ್
ತೆಗೆದಿದ್ರೆ ಅದನ್ನ ಕಟ್ಟಿ ಅಂತ ಹೇಳಿಕ್ಕೆ ನಾವು ಬಂದಿರೋದು. ಇವತ್ತು
ಹೌದು,
ನಾವು ಕಟ್ಟುದಿಲ್ಲ ಅಂತ ಹೇಳಿದ ನಾನು ಹೇಳ್ತಾ ಇದ್ದೇನೆ, ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ನಾವು ಕಟ್ಟುದಿಲ್ಲ ಅಂತ ಹೇಳ್ತಿಲ್ಲ, ಕಟ್ಟುದಿಲ್ಲ
ಹಣವನ್ನು ಕಟ್ಟಿ ನೀವು. ಕಟ್ಟುದಿಲ್ಲ ಅಂತ ಹೇಳಿದ್ರೆ ಅದು ಬ್ಯಾಂಕಿನಿಂದ ಕೊಟ್ಟಿರೋ ಸಾಲ
ಅದು ಕಡಿಮೆ
ಅಂತ ನಾನು
ಅಲ್ವಾ?
ಆಯ್ತು ಕಡಿಮೆ ಆಯ್ತು ಅಂತ ಗೊಬ್ಬೆ ಹಾಕ್ತಿರ್ತೀರಿ ಮಾರ್ರೆ.
ಅತ್ತೆ ಅವ್ರು ಬೇಕು ಈ ಬಟ್ ನಿನ್ನೆ ಇಲ್ಲ ಬಚ್ಚಿ ಎಲ್ಲೂ ದೇವಸ್ಥಾನ ಅವ
ಲೋನ್ ಕೊಡ್ತೀರ ಕಮ್ಮಿ ಆಗ್ತದೆ ಗೊಬ್ಬೆ ಆಡ್ತೀರ
yelluru ದೇವಸ್ಥಾನ yelluru ದೇವಸ್ಥಾನ ಅಲ್ಲಿ ಒಂದು ಹತ್ತು
ಎಲ್ಲೂ ದೇವಸ್ಥಾನ
ಅಂದ್ ಪರಿಶೀಲನೆ ಯಾನ್ಲೆ
ಬರ್ತೀನಿ ಇಲ್ಲ
ಪರಿಶೀಲನೆ ಆಟ ಏನಲ್ಲ ಅವ್ರು ಆನಿ ಕೊರೋನಾ ಟೈಮ್ ಸೈದರ ಜನ ತೋರೆ ಬಜ್ಜಾರಲ್ಲ ಮೂಲು.
ಬೈದಿರು
ಅಥವಾ ಮಾತೆಲ್ಲ
ಏರ್ಲ ಸೈದಿಜೇರ್
ಏರ್ ಬಜ್ಜಾರ
ಬೇರೆ
ಎಂಕ್ಲೇನ ಏರ್ಲ ತೂವರೆ ಬೈಜೇರ್ ಎಂಕುಲ್ಲ ಬಂಗೋಡೆ ಜೀವನ ಮಲ್ದಿನಿ
ಧರ್ಮಸ್ಥಳ ಸಂಘದಾಗಲ ಬಜ್ಜಾರಿ ಎಲ್ಲ ಬಜ್ಜಾರಿ ಬೈತಾರ?
ಮಾತೆಲ್ಲ ಜೀವನ ಮಲ್ತಿನ ಬಂಗೋಡೆ ಅವು
ಕೊರೋನಾದ ಎಂಕ್ಲೇನ ತೂವರೆ
ಯಾರು ಬರ್ಲಿಲ್ಲ ಇಲ್ಲಿ.
ಮುಕ್ಲೆ ಮಾತ್ರ
ಏನು ನಿಮಗೆ ನಾನು ಕೊರೋನಾ ಬಂದ ಪೂರ
1 ರೂಪಾಯಿ ಎಲ್ಲ ಪೂರ ವಸೂಲಿ ಮಲ್ದೇರ್ ಪೂರ.
ಕೆಲಸ
ಐಟ ವಸೂಲಿ ಮಲ್ದೇರ್ ಗೊತ್ತುಂಟಾ?
ಒಂಜಿ ರೂಪಾಯಿದ ಬಗ್ಗೆ ಏರ್ಲ ಕೊಡ್ತಿದ್ರು.
ಇತ್ತೆ ಅವು ಬರ್ಚಿ ನಂಗೆ
ಪೂರ ಕಡೆಯಿಂದ ಕೊಡ್ತೇವೆ. ಮೂಲ ನಮ್ಮ ಮೂಲ ಮಾತ್ರ ಕೊಡ್ತಿದ್ದೇವೆ.
ಕೊರೋನಾ
ಕೊರೋನಾ ಟೈಮ್ ದಾಲ ಕೊಡ್ತಿದ್ದೇವೆ.
ಕೊರೋನಾ ಇಡೀ ಮಾತ್ರ ಇಡೀ ದೇಶಕ್ಕೆ.
ದೇಶ ನತ್ತು ಬಾತ ಕೊಡೆಲ್ಲ ಕೊಡ್ತಿದ್ದೇವೆ.
ಬೇರೆ ವಿಷಯ ಮಾತಾಡ್ಬೇಡಿ ಅಂತ ಧರ್ಮಸ್ಥಳ ಸಂಘ ಮಾತ್ರ ಮಾತಾಡಿ, ಧರ್ಮಸ್ಥಳ ಸಂಘದೇ ಮಾತಾಡ್ತಾ
ಅದೇ ನಾನು ಹೇಳುದು, ಕೊರೋನಾ ಟೈಮ್ ನಾನು ಹೇಳುದು ಯಾವುದು? ಕೊರೋನಾ ಟೈಮ್ ಅಲ್ಲಿ ವಸೂಲು ಮಾಡಿದಿರಲ್ಲ.
ದೇಶಕ್ಕೆ ಬಂದಿದೆ.
ಅಲ್ಲ, ದೇಶಕ್ಕೆ ಹೌದು. ಕೊರೋನಾ ಟೈಮ್ ಅಲ್ಲಿ ಎಲ್ಲ ವಸೂಲು ಮಾಡಿದಿರಲ್ಲ ನೀವು.
ಅದ ನಂತರ ನೀವು ಸಾಲ ತೆಗಿಲಿಲ್ಲ.
ವಸೂಲು ಮಾಡಿದಿರಲ್ಲ ಅಲ್ಲ, ಒಂದು ಬಡ್ಡಿ ಸಮೇತ ವಸೂಲು ಮಾಡಿದಿರಲ್ಲ, ಬಡ್ಡಿ ಸಮೇತ ವಸೂಲು ಮಾಡಿದಿರಲ್ಲ. ಯಾರಾದ್ರೂ ಯಾಕೆ ಬಿಟ್ಟಿದ್ದೀರಾ ಯಾವ್ದಾದ್ರು? ಇಲ್ಲ ಅಲ್ಲ, ಬಿಡ್ಲಿಲ್ಲ ಅಲ್ಲ. ಮತ್ತೆ ಎಂತ ನೀವು ಮಾತಾಡುದು? ನನ್ನ ಹತ್ರ ನೀವು ಮಾತಾಡುದು ಬೇಡ, ನನ್ನ ಹತ್ರ ಮಾತಾಡುದು ಬೇಡ ಜಾಸ್ತಿ. ಹೋಗಿ ನೀವು. ನನ್ನ ಹತ್ರ ಮಾತಾಡಬೇಡಿ.
ಸಂಸ್ಥೆಯಿಂದ ನಿಮಗೆ ಸಾಲ ಕೊಟ್ಟಿದ್ದಲ್ಲ, ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನಿಂದ ಸಾಲ ಕೊಟ್ಟಿಲ್ಲ.
ನಮ್ಗೆ ಗೊತ್ತಿಲ್ಲ. ನಮ್ಮ ಹತ್ರ ಮಾತಾಡಬೇಡಿ.
ದೇವ್ರ ಮೆಚ್ಚಿನ ಕೆಲಸ. ಮೆಗ್ದಿನ ಮದ್ಮೆಗ್ ಬಂದು ಲೋನ್ ಗೆ ಇದೀನಿ. ಯಾ ಲಾಸ್ಟ್ ಬುಡ್ಪುನ ಟೈಮ್ ಗೊತ್ತಾನೆ, ಮೆಗ್ದಿನ ಮದ್ಮೆಗ್ ಲೋನ್ ಬಂದದ್ದು.
ನಿಕಲೆ ಏನ ಪಂಡೆ ನಿಕಲೆ ಹೆಂಗ್ ಗೊತ್ತಿತ್ತು?
ಬಲ್ಲಿ ಬಲ್ಲಿ ಎಂಕ್ಲೆ
ಕೊರ್ಪಿನ ಇಜ್ಜಿ.
ಅವು ತಪ್ಪತೆ, ಅವು ತಪ್ಪತೆ. ಮೆಗ್ದಿನ ಮದ್ಮೆಗೆ ಗೆತ್ತದ್ದು ಅಂಚ ಕೆಲಸ ಗೆತ್ತದ್ದು.
ಸಾಲ ಅಗತ್ಯನೇ ಇಜ್ಜಿ. ಮೂಲ್ ಬತ್ತು ಮಾತಾಡ್ನ ಅಗತ್ಯ ಇಜ್ಜಿ.
ಲೋನ್, ಎಂಕ್ಲೆ ಲೋನ್ ಬೋರ್ಡ್.
ಮೂಲ್ ಬತ್ತು ಮಾತಾಡ್ನ ಅಗತ್ಯನೇ ಇಜ್ಜಿ.
ಅದು ಎಂಗ್ಲೈತೆ ಲೋನ್ ಕೊಡ್ತೆ ಎಂಕ್
ನಿಕಲೆ ಲೋನ್ ಕೊರ್ಪೆರತ್ತ ಕೊರಡು.
ಅದು ಎಂಚ ಕೊರ್ಪಿನಿ?
ಏಂಚ ಕೊರ್ಪಿಜಿ?
ಈ ದುಡ್ಡು ಅನ್ಯ ದುಡ್ಡು
ಆಜಿ ಜನ ಹತ್ರ ಆಜಿ ಜನ ಐದು ಜನ ಹತ್ರ ಕೊರ್ಪುಜಾರ?
ಅತ್ತೆ
ಕೊರ್ಪುಜಾರ? ಆಜಿ ಜನ ಹತ್ರ ಐದು ಜನ ಹತ್ರ ಕೊರ್ಪುಜಾರ?
ಆಕ್ಲ ಆತನ
ಅತ್ತತ್ತು ಕಂತು ಬಾಕಿ ಹೊತ್ತನ್ನು ಕೊರ್ಪುಜರಿಗೆ ಐನ್ ಜನ ಇತ್ತನ್ನಲ್ಲ.
ಆ ನೀನು ಅಂಚೆ ಮಲ್ಪು. ಎಂಕ್ ಬೇತೆ ಲೋನ್ ಆನದ್ದು ಕೊರು.
ಎಂತ ನಿಕಲೆ ಲೋನ್?
ಯಾರ್ ಲೋನ್ ನಾನು
ಯಾನ್ ಕೊರ್ಪುಜಿ, ಯಾನ್ ಸೈನ್ ಪಾಡುಜಿ.
ಅತ್ತ ಬ್ಯಾಂಕ್ ಇದು ಎಂಕ್ಲ ಲೋನ್ ಕಟ್ಟದು, ಎಂಕ್ಲೆ ಬ್ಯಾಂಕ್ ಜಾಮೀನ್ ಬರ್ದಾಗ ಲೋನ್.
ಬ್ಯಾಂಕ್
ಯಾನ್ ಗೊತ್ತಿಜ್ಜಿ, ಯಾನ್ ಕೊರ್ಪುಜಿ, ಯಾನ್ ಸೈನ್ ಪಾಡುಜಿ.
ಲೋನ್.
ಆ ನಿನ್ನ ಪೂರ ಬತ್ತಿ ಮಲ್ತೊಂಡ ಮಾರ್ರೆ.
ಎಂತ ಎಂತ ಬರ್ತಿ ಎಂಕಿನ ಬರ್ತಿ?
ಚೂರು ಇರುವೆಲ್ಲ ಗೊತ್ತಾಗ್ತದೆ ಚೂರು.
ಎಂಕಲೆ ಗೊತ್ತಾಪುಜಿ.
ಅದು ಕಟ್ಟುಜ್ ಬಂದು ನಿಕ್ಲೆಗ್ ತಿಂದೆಗ್ ಮಾತ್ರ ಒಂದು ಕೊರ್ಪುವರ.
ಎಂಕಲೆ ಅವು ಮಾತ ಬರ್ತೀನಿ ನಿಕಲೆ ತಿನ್ಪಿನ
2005 ಗುಂಪುಗು ಸೇರ್ದಿನ ಏಸ ಪದಾಧಿಕಾರಿ ಎರಡು ಮೂರು ಸರಿ ಅದು ಪದಾಧಿಕಾರಿ ಅದು.
ಹ್ಮ್.
ಮಕ್ಕಳಿಗೆ ಅಲ್ಲಿಗೆ ಬುದ್ಧಿ ಇತ್ತು ಬಂದಾಗ ಅರ್ಥ ಉಂಟಲ್ಲ.
ಎಂತ ಪಾತ್ರನೇ ಬರ್ತಿ.
ಆಯ್ತು ದಾದ.
ಪೋಲೆ ನಿಕಲು ಎಂದ ಅಗತ್ಯ ಇಜ್ಜಿ ಮತ್ತೆ ನಿಕಲ್ ಪಾತ್ರ ಸುಖ ಇಜ್ಜಿ ನಿಕಲೆ.
ಸುಖ ಏನ ಗೊತ್ತುಂಟ? ನಿಕ್ ಕಟ್ಟರೆ ಬಂಗ ಆಪುಂಡು ಈ
ಕಟ್ರೆ ಬಂಗತ್ತು ಎಂಕ ಐಟ್ ವಿಷಯ ಉಂಟು.
ಆತೆ ಪುನದ ಮೇಲೆ.
ವಿಷಯ ಏನಂತ ಹೇಳಿ.
ನಮ್ಗೆ ಯಾವ್ದು ಇಲ್ಲ, ನಮ್ಗೆ ಕೆಲವೆಲ್ಲ
ಆಯ್ತು, ಬ್ಯಾಂಕ್ ಪುಸ್ತಕ ಕೊಡ್ತೀನಿ, ಬ್ಯಾಂಕ್ ಪುಸ್ತಕ ಇನ್ನ
ಬ್ಯಾಂಕ್ ಪುಸ್ತಕ ಕೊಡಿ, ನಾನು ಬ್ಯಾಂಕಿಗೆ ಇಡ್ತೇನೆ. ಬ್ಯಾಂಕ್ ಪುಸ್ತಕ ಕೊಡಿ.
ಕೊಡ್ತೀವಿ ಬನ್ನಿ.
ಹಾ, ಬರ್ತೀವಿ, ಕೊಡಿ. ಹಾ, ಬರ್ತೇವೆ ನಾವು.
ಅಲ್ಲಿ ತೆಗ್ಸಿ ಕೊಡ್ತೀವಿ ನಾವು ನಿಮ್ಗೆ ಬ್ಯಾಂಕ್
ಬ್ಯಾಂಕ್ ಎಲ್ಲರಿಗೂ ಕೊಡಿ.
ಒಮ್ಮೆ ಬರೀ
ನನಗೆ ಒಬ್ಬನಿಗಲ್ಲ, ಎಲ್ಲರಿಗೂ.
ಬ್ಯಾಂಕ್ ಪಾಸ್ ಪುಸ್ತಕ ಬೇಕಂತ
ಎಲ್ಲರ ವಿಷಯ
ನಿನ್ನದು
ಒಬ್ಬರಿಗೆ ಕೊಡ್ಲಿಕ್ಕೆ ಬರುದಿಲ್ಲ.
ಮಾತ್ರ
ನಮ್ಗೆ ಬೇಡ.
ಆಯ್ತು ಆಯ್ತು ಆಯ್ತು.
ಏನ್ ಗೊತ್ತಾ, ಬ್ಯಾಂಕ್ ಪಾಸ್ ಪುಸ್ತಕ ಕೊಡುವಂತ ಸಂಘದ ಅಕೌಂಟ್ ಅಲ್ಲಿ, ಒಬ್ಬರ ಪರ್ಸನಲ್ ಅಕೌಂಟ್ ಅಲ್ಲಿ ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲ.
ಪರ್ಸನಲ್ ಮೊದ್ಲೆಲ್ಲ ಜಾಯಿಂಟ್ ಅಲ್ಲಿ ಇತ್ತು. ಮೊದ್ಲು ಯಾಕೆ ಇರ್ಲಿ? ಮೊದ್ಲು ಇತ್ತಲ್ಲ ಜಾಯಿಂಟ್ ಅಲ್ಲಿ.
ಬೇಕು, ಸ್ಟೇಟ್ಮೆಂಟ್
ಜಾಯಿಂಟ್ ಅಲ್ಲಿ ಇತ್ತು.
ಬ್ಯಾಂಕ್ ಪುಸ್ತಕ ಇತ್ತು.
ಬ್ಯಾಂಕ್ ಪುಸ್ತಕ ಇತ್ತು. ಏನ್ ಏನ್ ಎತ್ತಿಜಿ?
ಏನೆತ್ತಿಜಿ?
ಅಮ್ಮನ ಬದಲಾಗಿ ಚೆಕ್ ಮುಖಲ್ಲ ಜಲಚಕ್ಕನ ಬದಲಾಗಿ ಇತ್ತು.
ಅವು ಅಧ್ಯಕ್ಷ ಒಂದು ಬಾತಿ ಕಾರ್ಯದರ್ಶಿ.
ಅವು ಹೇಗೆ ಬ್ಯಾನ್ ಮಾಡ್ತೀನಿ?
ಅವು ಅಣ್ಣಂದು.
ಹಾ, ಇತ್ತದ?
ಇದು ಬಗ್ಗೆ ಯಾರು
ಇತ್ತನತ ಬಕ ಅವು ಕೊರಡತ.
ಫಸ್ಟ್ ಸೇರ್ನಾಗ.
ಅವು ಬರ್ತಿ ಅವು ಎಂಕ ಬರ್ತಿ?
ಯಾವುದು ಪರ್ಸನಲ್ ಅಕೌಂಟ್ ಇಲ್ಲ ನಮ್ಮಲ್ಲಿ.
ಪರ್ಸನಲ್
ಅದು ಇರ್ಲೇಬೇಕಲ್ಲ.
ಸೆಕೆಂಡ್ ಮಾತ್ರ ಮುಂಚೆ.
ಬೇರೆ ಬೇರೆ ಇದೆಲ್ಲ ತಿಂಗಳಿಗೆ ಕಟ್ತಾರೆ, ಇವ್ರು ವಾರ ವಾರ ಕಟ್ಲಿಕ್ಕೆ.
ಅಂಚತೆ ಏಪಲ ಮೋಸ ಚರ್ಚೆದ ವಿಷಯ.
ವಾರ ವಾರ ಕಟ್ಟುವಂತದ್ದು. ಚರ್ಚೆದ ಆಲೋಚನೆ.
ಓ
ವಿಷಯ ಎತ್ತನ ಬೇತೆ ಏನಾರ
ನಿಕ್ಲು ಆತ್ಮಸಾಕ್ಷಿ ಒಪ್ಪಿನಂಚಿನ ಕೆಲಸ ಅನ್ಪುಲೆ ಬೇತೆ ದಾಲ ಬೊಡ್ಚಿ ನಿಕ್ಲೆಗೆ ಪ್ರಶ್ನೆ ಉಂಟು.
ದಾಲಜ್ಜಿ
ನಿಕ್ಲು ಮನ್ಪುನ ಸಮಾನ ಲಕ್ಷ
ದಾಲ ಪ್ರಶ್ನೆ ಗಿಶ್ನೆ ಪ್ರಶ್ನೆ ಪೂರ
ಕ್ಯಾಶ್ ಕಾರ್ಡ್
ಲೋನ್ ಗೆತ್ತ,
ಮಲ್ತ ಆತನ ಪೂರ ಪ್ರಶ್ನೆ ಪೂರ
ಕ್ಯಾಶ್ ಕಾರ್ಡ್
ಲಕ್ಷಗಟ್ಲೆ ಲೋನ್ ಗೆತ್ತ.
ಪೂರ ಮಲ್ತ ಆತನು ಪ್ರಶ್ನೆ ದಾಲಜ್ಜಿ ಪೂರ ಪ್ರಶ್ನೆ ಮಲ್ತ ಆತನ.
ಅತಿ ಈರಗ ಅನ್ಯಾಯ ಹತ್ತಿ ನೆನ್ಪಲ್ನೆ ಅತೆ.
ಅನ್ಯಾಯ ಮಸ್ತ್ ಆತನ ಎಂಕಲೆ.
ಅನ್ಯಾಯ ಅನ್ಯಾಯ
ಅಮ್ಮನ ಅಮ್ಮನ ಎಂಕಲೆ PRK
PRK ಅಷ್ಟು ವರ್ಷ PRK ಏರೇ ತಿಕ್ಕುಂಡು ಪಲ್ಲೆ.
ಎಂಕಲೆ ನಾವೇ ಸೇರಿ ಎಂಕಲೆ ಯಾನ್ ಸೇರುಜಿ ಬಂತ
ಸೇರ್ದಿನಿ ಈರ ಅಮ್ಮನ ಲೋನ್ ಇತ್ತಿನ ಈರ ಸೇರ್ದಿನಿ.
ಯಾನ್ ಎನ they ಸೇರ್ಪಾದಿನಿ ಯಾನ್ ಸೇರುಜಿ ಬಂತ ಸೇರ್ದಿನಿ ಯಾನತ್ತು ಎನ ಸೇರ್ಪಾದಿನಿ ಅಗುಲು.
ಸೇರ್ದಿನಿ ಈರೆ. ಲೋನ್ ಸೇರ್ಪಾದೇರೆ ಬಂಕ ಲೋನ್ ದೆಪ್ಪರ ಬಲ್ಲಿ.
ಈರ ಸೈನ್ ಪಾಡ್ದಿಂದಾಯೆ.
ಎನ ಸೇರ್ಪ ಬಲ್ಲಿತ್ತಲತ.
ಅದು ಸೇರ್ದಿಂದಾಯೆ.
ಲೋನ್ ನಿಕುಲು ಸಂಘ ರಚನೆ ಮಲ್ದಿದ್ದು ಲೋನ್ ಕೊರ್ಪೆ ಅಂತ ನಿಕುಲು ಹೆಂಗ ಹೆಂಗುಲು ನಿಕಲ ಕೇನ
ಇರೇ ದೆಪ್ಪೊಡು
ಲೇ, ಸಂಘ ರಚನೆ ಮಾಡಿದ್ದು ನಾವು ಲೋನ್ ಕೊಡ್ತೇವೆ ಅಂತ ಕೊಟ್ಟು ಹೇಳಿದ್ ನೀವಲ್ಲ, ನಾವು ನಿಮ್ಮ ಹತ್ರ ಕೇಳಿದ್ದೇವಾ?
ನೀವು ತಗೊಂಡದಕ್ಕೆ
ದೇಗ್
ನೀವು ತಗೊಂಡದಕ್ಕೆ
ನಾವೇನ್ ಬಂದು ನಿಮ್ಮ ಅಕೌಂಟ್
ಹಾಕ್ಲಿಲ್ಲ. ಒತ್ತೆರಡು ಕೊಟ್ಟು ಈರ್ ಸೈನ್ ಮಾಡಿ ಏರ್ಲ ಲೋನ್ ಕೊಟ್ಟರೆ
ಪ್ರಶ್ನೆ
ಈರ್ ಆತ್ಮೀಯ ಸೈನ್.
ನಾವು ಕಟ್ಟುದಿಲ್ಲ ಅಂದ್ರೆ ಕಟ್ಟುದಿಲ್ಲ.
ಅತ್ತಿ ಸೈನ್ ಅಂತಂದ್ರೆ ಸೇರ್ಪಡೆ ಹಾಕೊಂಡೆ ಸೈನ್ ಅಂತೀನಿ ಯಾರು.
ಇತ್ತೆ ಎಂಕಲ್ಲ ಸೈನ್ ಕೊಡು ಎಷ್ಟು
ಅಡ್ಜಸ್ಟ್ಮೆಂಟ್ ಮನ್ಪೆರೆ 12,000 10,000 ಕಟ್ಟಿದ್ದು.
ಒತ್ತಾಯ ಸೇರ್ ಬೊಕ್ಕ ಕೇಸ್ ಸೇರ್ಪಾತೀನಿ ಒತ್ತಾಯ ಸೇರ್ಪಾತೀನಿ ಸೇರ್ಲೆ ಸೇರ್ಲೆ.
ಅತ್ತ ಆರೋಗ್ಯ
ಬ್ಯಾಂಕಿಗೆ ಅನ್ಕೊಂಡು
ಲೋನ್ ಕೊಡೋದು ಸೇರ್ದಿನಿ ಅಪ್ಪೆ ಇಪ್ಪನ ಪಗ ಆರ್ನ ಬದಲ ಅರಿ ಲೋನ್ ತಿಕ್ಕುಜಿ ಪಂಡದು ಬೇರೆ ಸೇರ್ದಿನಿ.
52 ವರ್ಷ PRK ಉಂಡೆ, PRK ಉಂಡೆ ಅದಾಗ ಇತ್ತಿದ್ದೆ 73 ವರ್ಷ ಮುಟ್ಟ ಇಪ್ಪುನು PRK ತಿಕ್ಕಿಜಿ PRK ತಿಕ್ಕಿಜಿ.
PRK
PRK ಬಗ್ಗೆ ಏನೇನು ಗೊತ್ತು?
PRK ಬರೋಡು. ಮಾಹಿತಿ ಗೊತ್ತಿಲ್ಲ.
ತಾಯಿಯವ್ರಿಗೆ ಸಂಘ 66 ವರ್ಷ ಆಗಿದೆ.
ಇಲ್ಲ, ನಮ್ಗೆ ಅದು
ಈಗ ಮಾತ್ರ
ಅದೆಲ್ಲ ನೀವೆಲ್ಲ ಈಗ ಉಲ್ಟಾ ಮಾತಾಡುದು ಬೇಡ.
ಉಲ್ಟಾ ಅತ್ತೆ ಅತ್ ಬೇರೆ ಒಂಜಿ ಹೊಸತ್ PR.
ಅವೇ
ಇಡೀ ಸಂಸ್ಥೆ
ನಮ್ಮ ಹತ್ರ ಮಾತಾಡಿ.
ಸಂಸ್ಥೆ ಕೊಂಡಮ್ಮ ಕಣ್ಣನಿ ಬಿಡಿದಿಲ್ಲ ಒಂದು ನಮ್ ಸಪ್ಪು ಅಂಚ.
ಅತ್ತೆ ಯಾನ್ ಬನ್ನಿ ದಾಖಲ ಆತ್ಮಸಾಕ್ಷಿ ಅಕ್ಲೆ ಪ್ರಶ್ನೆ.
ಆತ್ಮಸಾಕ್ಷಿ ದಾಲ ಆತ್ಮಸಾಕ್ಷಿ ಬಾ ಅಂತ ಆತನ ಎಂಕಲ್ ಪೂರ ಆತ್ಮಸಾಕ್ಷಿ.
ದಾದ ಗೊತ್ತ ನಿಗ್ಲೆ ಕಟ್ಟೆರ ಐದ್ ನಿಗ್ಲೆ ಈತ ಟೈಮ್ ಅವಧಿ ಕೊರ್ಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ರಿಕ್ವೆಸ್ಟ್ ದಾಲ
ನಿಗ್ಲೆ ಈತ ಎಡ್ಡೆ ಕೆಲಸ ಮಂದಿ ಇತ್ತೆ ಮನ್ಪುಜ್ ಪಂಡ ಅವು ದೇವ್ರ ಮೆಚ್ಚು.
ದೇವ್ರ ದಾಲ ಬರ್ತಿ ಪಂಚಿನ ಬರ್ತಿ ನೀರು ಎಂಕಲೆ ಪಂಚಿನ ಬರ್ತಿ ದೇವ್ರ
ಇದು ಮೂಲ ಲಾಸ್ಟ್ ಟೈಮ್ ಲೋನ್ ಕೊರ್ನಾಗ ಐಟ್ ತಿಕ್ಕುನ ನೆಟ್ ಐಟ್ ಕ್ಲೋಸಿಂಗ್ ಇಜ್ಜ ಪುದರ್ ಐನಿಗೆ 12,000 ಐಟಗೆ ಪ್ರೀ ಕ್ಲೋಸಿಂಗ್ ಮಂದವ ಎಂಕ್ಲು ಪಂಡನ ಪ್ರೀ ಕ್ಲೋಸಿಂಗ್ ಮನ್ಪುಲೇಂದ್ರೆ ಇಜ್ಜಾತ ನಿಕ್ಲತೆ ಒಲ್ತೊತ್ತು 10,000 ಕಂತ ಹಿಂಗ್ ಕಟ್ಟದ್ ಕೂಡ ಗೆತ್ತೀನಿ.
ಕಮ್ಮಿ ಆಂಡ್
ಅಂದೈತೆ ಕಟ್ಟು 10,000 ಒಂದು ಒಂದಾದಿನ ತೋಜಿರು ಐತಿ.
ಅಂದ್ರೆ ಸ್ಟೇಟ್ಮೆಂಟ್ ತೋಜೋದು.
ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ ದಾಲ ತೋಜೋದು.
ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ ತೂತೆ ತೂತೆ ಬರ್ತೀನಿ ತೂತೆ ತೂತೆ ಬರ್ತೀನಿ.
ಒಕ್ಕೂಟ ಮೀಟಿಂಗ್ ಮತ್ತೆ
ಸ್ಟೇಟ್ಮೆಂಟ್ ದಾಲ ಪುಣೆ ಕಡಿಮೆ ಆತೇ ಉಂಟು.
ಪಾತೆರ
ಅಟ್ರಾಸಿ
ಒಕ್ಕೂಟ ಮೀಟಿಂಗ್.
ನೀವು ಪಾತೆರ ಏರ್ ಪಾತೆರ?
ಏ ಪಾತೆರ.
ಏರ್
ಗೊತ್ತಂತ?
ಸರಿ.
ಎಂತ ಪನ್ಪಿನ ಅಗತ್ಯ ಇಜ್ಜಿ.
ನಿಕ್ಕಿಯ
ಎಂತ
ಎಂಕಲೆಲ್ಲ ಪನ್ಪಿನ ಅಗತ್ಯ ಇಜ್ಜಿ.
ಅಗತ್ಯ ಇಜ್ಜಿ.
ಎಂಕಲ ಪನ್ಪಿನ ಅಗತ್ಯ ಇಜ್ಜಿ.
ಸ್ಟೇಟ್ಮೆಂಟ್ ಇಜ್ಜಿ ಬರಿಯಾ.
ಸ್ಟೇಟ್ಮೆಂಟ್ ಎನ್ನ
ಏನ ಕೊರ್ನಿ?
ಎನ್ನ ಸಂಘ
ಯಾರೆಲ್ಲ ಮಾಮಿನ ಬಗ್ಗೆ ಹೇಳ್ತೆ, ಎಲ್ಲ ಕೇಳಿ ಕೊರ್ನಿ.
ನಿನ್ನ ಮಾಮಿನ
ಎಲ್ಲ ಕೇಳಿ ಕೊರ್ನಿ, ಕೇಳಿ.
ಮಾಮಿನ ಬಗ್ಗೆ
ಹೆಚ್ಚು ಮಾತಾಡ್ತಿ. ಊರ ಜನ ಒಟ್ಟು ಯಾರು ಬೇಕು ಏನಂತ?
ಸ್ಟೇಟ್ಮೆಂಟ್ ಓದಿರಿ.
ಗೊತ್ತಂತ?
ಕೇಸ್ ಮಲ್ಪು, ಮಲ್ಪು, ಕೇಸ್ ಮಲ್ಪು, ಮಲ್ಪು, ಮಲ್ಪು.
ಯಾರು ಊರಾಗ ಎಲ್ಲ ಇಡೀ ಎಲ್ಲ ಒಟ್ಟು ಮಲ್ಪೆ.
ಮಲ್ಪುನ
ಆತ ಕೆಪಾಸಿಟಿ ಇಲ್ಲ ಈಗ, ಗೊತ್ತಂತ?
ಬುಕ.
ಎಂತ ಪಾತ್ರ ಅಗತ್ಯ ಇಜ್ಜಿ.
ನಾವು
ಎಂತ ಮಾಮಿನ ಬಗ್ಗೆ ಸ್ಟೇಟ್ಮೆಂಟ್ ಬರ್ಪಿನ ಅಗತ್ಯ ನಿಕ್ಕೆಚ್ಚಿ.
ಸ್ಟೇಟ್ಮೆಂಟ್ ಯಾನ್
ನಿಕ್ಕಿ ಅಗತ್ಯ ಇಜ್ಜ, ಕತ್ತರಿಸ್ಕೋ.
ನಿಕ್ಕು ಯೋಗ್ಯತೆ ಉಂಟು.
ಎರಡ್ಮಿನಿ.
ಹಾ.
ಊರು ನಿಕ್ಕಲಾತೆ ಎಲ್ಲ ಮಾಮಿನ
ಪೋತಿನಾಲೆ.
ಎನ್ನೆಲ್ಲ
ಎರಡು ಕೇಂದ್ರ ಮಾತ್ರ ಸ್ಟೇಟ್ಮೆಂಟ್ ವಿಡಿಯೋ ಅವರ್ ತಿಗಲಟ್ಟ ಯಾನ್ ಬೋರ್ಡ್ ಬದುಕುಜಿ ಗೊತ್ತಂತ?
ಕೋಡಿ.
ನಿಕ್ಕು ಬೋರ್ಡ್ ಬದುಕು ಯೋಗ್ಯತೆ ಇಜ್ಜಿ. ಈ ಮಾಮಿ ಎಂತ ಪಂಡ ಎನ್ನೆಲ್ಲ ಬರ್ತದೆ?
ನೋಡಿ, ಇದರಲ್ಲೇ ನಿಮಗೆ ಸ್ಪಷ್ಟ ಆಗ್ತದೆ, ತಮ್ಮ ತಮ್ಮ ಊರಿನ ಜನಗಳನ್ನು ಸೇರಿಸಿ ಅವರ ಹತ್ರ ಎಲ್ಲ ಕಚ್ಚಾಡಿಸುವಂತ ಕೆಲಸ ಮಾಡಿಸ್ತಾ ಇರೋದು ಈ SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆ. ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರುವ ಹೆಂಗಸು ಕೂಡ ಆ ಗಲಾಟೆಯಲ್ಲಿ ಇದ್ದಾಳೆ. ಅಪಪ್ರಚಾರ, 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 ಅವರಿಗೆ ದೂರು, ಇವರಿಗೆ ದೂರು, ಎಲ್ಲ ದೂರು ಕೊಡ್ತಾ ಇದ್ದಾರೆ. ಏನು ಅಪಪ್ರಚಾರ ಅಂತ ಇಲ್ಲಿ ತನಕ ಬಾಯ್ಬಿಟ್ಟು ಹೇಳ್ತಾ ಇಲ್ಲ. ನಾವು ಕೇಳಿರುವಂಥ ದಾಖಲೆಗಳನ್ನು ಇಲ್ಲಿ ತನಕ ಅವರು ತೋರಿಸಿಲ್ಲ. ನಾವು ಇಷ್ಟು ದಿವಸದಿಂದ ಕೇಳ್ತಾ ಇರುವ ದಾಖಲೆಗಳನ್ನು ಯಾಕೆ ತೋರಿಸ್ತಾ ಇಲ್ಲ? ಜನಗಳಿಗೆ ಇಲ್ಲಿ ಅರ್ಥ ಆಗ್ಬೇಕು. ಇಲ್ಲಿ ಬರೀ ನಿಮ್ಮ ನಿಮ್ಮ ಊರಿನ ಜನಗಳನ್ನು ಸೇರಿಸಿ ನಿಮ್ಮ ನಿಮ್ಮ ಊರಿನ ಜನಗಳಿಗೆ ಹೊಡೆಯುವಂತ ಕೆಲಸ ಈಗ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಗಲಾಟೆ ಮಾಡ್ತಾ ಇದ್ರು, ಬೈತಾ ಇದ್ರು, ಈಗ ಹೊಡೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿಗಿಂತ ಮೇಲಿನ ಅಧಿಕಾರಿಗಳು ಯಾಕೆ ಇದರ ಬಗ್ಗೆ ಮಾತಾಡ್ತಾ ಇಲ್ಲ? ಯಾರು ಒಬ್ಬರು ಕೂಡ ಸ್ಪಷ್ಟನೆ ಕೊಡ್ತಾ ಇಲ್ಲ. ನಿಮ್ಮ ನಿಮ್ಮ ಊರಿನ ಜನಗಳನ್ನು ಕಚ್ಚಾಡಿಸಿ ಕೋಟಿ ಕೋಟಿ ದುಡ್ಡು ಎಣಿಸುವುದರಲ್ಲೇ ಬ್ಯುಸಿ ಇದ್ದಾರೆ. ನಾವು ಕೇಳಿರುವಂತ ಲೆಕ್ಕಗಳು ಕೊಡಿ, ಯಾವುದೇ ಪ್ರೂಫ್ ಕೊಡ್ತಾ ಇಲ್ಲ ಯಾಕೆ ನೀವು? ಜನಗಳೇ ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಮೊನ್ನೆ ನಡೆದಿರುವ ಘಟನೆ ನಂತರ ನಮಗೆ ಸಿಕ್ಕಾಬಟ್ಟೆ ಕಾಲ್ಗಳು ಬರ್ತಾ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡುವವರೇ ನಮಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಅವರವರ ಕಷ್ಟಗಳನ್ನು ಹೇಳ್ತಾ ಇದ್ದಾರೆ. ಮೇಲಾಧಿಕಾರಿಗಳು ಏನೆಲ್ಲ ಕಿರುಕುಳ ಕೊಡ್ತಾ ಇದ್ದಾರೆ ಎಲ್ಲ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ದಾಖಲೆಗಳು ಕೊಡಿ, ದಾಖಲೆಗಳನ್ನಿಟ್ಟುಕೊಂಡು ಮಾತಾಡಿ. ಹಲ್ಲೆ ಮಾಡಿಯೇ ವಸೂಲು ಮಾಡೋದಿದ್ರೆ ಇದು ಬೇಗ ನಿಲ್ತದೆ. ನಾವು 3 ಕೋಟಿ ಟ್ಯಾಕ್ಸ್ ಕಟ್ತೇವೆ ಅಂತ ಹೇಳ್ತಿರಲ್ಲ, ತೋರಿಸಿ ನೀವು ಟ್ಯಾಕ್ಸ್ ಕಟ್ಟಿರೋಂಥದ್ದು. ಯಾಕೆ ಇಷ್ಟು ದೊಡ್ಡ ಸಂಸ್ಥೆ, 52 ಲಕ್ಷ ಜನ ಇದ್ದಾರೆ, ಯಾವುದೇ ದಾಖಲೆಗಳು, ನಾವು ಕೇಳುವಂತ ದಾಖಲೆಗಳು ಯಾಕೆ ನೀವು ಕೊಡ್ತಾ ಇಲ್ಲ? ಸಾಮಾನ್ಯ ಜನರು ಕೇಳುವಂತ ದಾಖಲೆಗಳನ್ನು ನೀವು ಯಾಕೆ ಕೊಡ್ತಾ ಇಲ್ಲ? 10 ತಿಂಗಳಿಂದ ನಾವು ಕೇಳ್ತಾ ಇದ್ದೇವೆ, ನಾವು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಯಾಕೆ ಕೊಡ್ತಾ ಇಲ್ಲ? ಜನಗಳೇ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ. ನಮಗೆ ಏನು ಲಾಭ ಇಲ್ಲ ಇದರಲ್ಲಿ. ನಾವು ಕೇಳುವಂಥದ್ದು ಲೆಕ್ಕ. ಕೋಟಿ ಕೋಟಿ ಅಲ್ಲಿ ಜನರಿಂದ ದೋಚ್ತಾ ಇದ್ದೀರಲ್ಲ, ಊರಿನ ಜನರನ್ನೇ ಇದಕ್ಕೆ ಚೂ ಬಿಡ್ತಾ ಇದ್ದೀರಲ್ಲ ಗಲಾಟೆ ಮಾಡಲಿಕ್ಕೆ. ಗಲಾಟೆ ಮಾಡಿಸಿ ಇವರು ಕೋಟಿ ಕೋಟಿ ಎಣಿಸ್ತಾ ಇದ್ದಾರೆ. ದಾಖಲೆ ತೋರಿಸಿ ನಿಮಗೆ ಕಾನೂನು ಪ್ರಕಾರ ನಮ್ಮ ಹತ್ರ ಮಾತಾಡಲಿಕ್ಕೆ ನಿಮಗೆ ತಾಕತ್ತಿಲ್ಲ. ನೀವು ಹಲ್ಲೆ ಮಾಡಿ ನಮ್ಮನ್ನು ಹೆದರಿಸಿ ನಮ್ಮನ್ನು ಬಾಯಿ ಮುಚ್ಚಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಜನಗಳೆಲ್ಲ ನೋಡ್ತಾ ಇದ್ದಾರೆ, ಜನಗಳಿಗೆಲ್ಲ ಅರ್ಥ ಆಗ್ತಾ ಇದೆ. ಏನು ಜನರಿಂದ ನೀವು ಲೂಟಿ ಮಾಡಿದ್ದೀರಾ, ಏನು ಕಷ್ಟ ಕೊಟ್ಟಿದ್ದೀರಾ, ಅದನ್ನು ನಾವು ಕೇಳ್ತಾ ಇದ್ದೇವೆ. ಇಷ್ಟು ವರ್ಷಗಳಿಂದ ಲೆಕ್ಕ ಇಲ್ಲದೆ ಬಡ್ಡಿ ವಸೂಲು ಮಾಡ್ತಾ ಇದ್ದೀರಲ್ಲ, ಒಬ್ಬನೇ ಒಬ್ಬ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಲ್ಲವೂ ಸರಿಯಾಗಿದೆ, ಎಲ್ಲ ದಾಖಲೆಗಳನ್ನು ಕೊಡ್ತೇವೆ ಅಂತ ನಮ್ಮ ಮುಂದೆ ಬಂದು ಹೇಳಿ, ನೀವು ತೋರಿಸಿ ನಮಗೆ, ನಮ್ಮ ಜೊತೆ ಚರ್ಚೆಗೆ ಬನ್ನಿ, ನೀವು ಒಂದು ಪ್ರೆಸ್ ಮೀಟ್ ಕರೀರಿ, ನಾವು ಕೂಡ ಬರ್ತೇವೆ, ನೀವು ಕೂಡ ಬನ್ನಿ. ನಿಮ್ಮ ದಾಖಲೆಗಳನ್ನು ನೀವು ತೋರಿಸಿ, ನಮ್ಮ ದಾಖಲೆಗಳನ್ನು ನಾವು ತೋರಿಸ್ತೇವೆ. ಯಾವುದೇ ಭಯ ಬೇಡ. ನಿಮ್ಮನ್ನು ಹೆದರಿಸಿ ಬೆದರಿಸಿ ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಆಗ್ತದೆ, ಪಾನ್ ಕಾರ್ಡ್ ಬ್ಲಾಕ್ ಆಗ್ತದೆ, ನಿಮಗೆ ಬೇರೆ ಕಡೆ ಲೋನ್ ಸಿಗೋದಿಲ್ಲ, ಈ ಥರ ಎಲ್ಲ ಹೆದರಿಸಿ ಬೆದರಿಸಿ 10 ತಿಂಗಳಿಂದ ಯಾರಿಗೂ ಕೂಡ ಈ ಥರ ಸಮಸ್ಯೆ ಆಗಲಿಲ್ಲ. ನೀವು Aadhaar card, PAN card document ಏನಾದರೂ ಕೊಟ್ಟರೆ, ಖಾಲಿ ಪೇಪರ್ಗೆ ಸೈನ್ ಮಾಡಿಸಿದ್ರೆ, ನೀವು ಬ್ಲ್ಯಾಂಕ್ ಚೆಕ್ ಕೊಟ್ಟರೆ ನೀವು ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ತೀರಾ. ದಯವಿಟ್ಟು ಯಾರು ಕೂಡ ಕೊಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ದಾಖಲೆಗಳನ್ನು ಇಟ್ಟುಕೊಂಡು ನಿಮ್ಮ ಹೆಸರಿನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ಸಾಲ ತೆಗೆದು ಅವರು ನಿಮ್ಮ ತಲೆಗೆ ಹಾಕ್ತಾರೆ. ಬ್ಲ್ಯಾಂಕ್ ಚೆಕ್ ಕೊಡ್ತಿರಲ್ಲ, ಆಮೇಲೆ ನೀವು ಕಟ್ಟದಿದ್ರೆ ಚೆಕ್ ಬೌನ್ಸ್ ಕೇಸ್ ಹಾಕ್ತಾರೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಎಲ್ಲರ ಹತ್ರ ಹೇಳುವಂಥದ್ದು, ಖಾಲಿ ಚೆಕ್ ಆಗಲಿ ಯಾವುದೇ ಡಾಕ್ಯುಮೆಂಟ್ ಆಗಲಿ ಕೊಡಬೇಡಿ. ಈಗಾಗಲೇ ಅವರ ಮೇಲೆ ಕೇಸ್ ಇದೆ, ನಡೀತಾ ಇದೆ, ಅದಕ್ಕೆ ಸ್ಟೇ ತಂದಿದ್ದಾರೆ. ಕೋರ್ಟ್ ತೀರ್ಪು ಬರುವ ತನಕ ಯಾರೂ ಕಟ್ಟುವ ಅವಶ್ಯಕತೆ ಇಲ್ಲ. ಇದೇ ರೀತಿ ಗೂಂಡಾಗಿರಿ ಮಾಡಿ ವಸೂಲಿಗೆ ಪ್ರಯತ್ನಿಸುತ್ತಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಅನ್ನುವಂಥ ಈ ರೀತಿ ದರೋಡೆ ಮಾಡಿ ವಸೂಲಿ ಮಾಡ್ತಾ ಇರುವ ಕಳ್ಳಬಡ್ಡಿ ದಂಧೆಕೋರರಿಂದ ದೂರವಿರಿ. ಇನ್ನು ಮುಂದೆ ಯಾರು ಕೂಡ ದುಡ್ಡು ಕಟ್ಟುವ ಅವಶ್ಯಕತೆ ಇಲ್ಲ. ಈ ತರ ಗಲಾಟೆ ಮಾಡಿ ವಸೂಲು ಮಾಡೋದಿದ್ರೆ ಯಾರು ಕಟ್ತಾರೆ? ಕಳ್ಳಬಡ್ಡಿ ದಂಧೆಯ ವಿರುದ್ಧ ನಾವು ಪ್ರಕರಣ ಕೂಡ ದಾಖಲೆ ಮಾಡಿದ್ದೇವೆ, ಮನವಿ ಕೂಡ ಮಾಡಿದ್ದೇವೆ. ಈಗಾಗಲೇ ನಾವು ಸಿವಿಲ್ ಕೋರ್ಟಲ್ಲಿ ಏನು ಕಂಪ್ಲೇಂಟ್ ಮಾಡಲಿಕ್ಕೆ ಎಲ್ಲ ತಯಾರು ಮಾಡ್ತಾ ಇದ್ದೇವೆ, ಎಲ್ಲ ದಾಖಲೆಗಳನ್ನು ರೆಡಿ ಮಾಡ್ತಾ ಇದ್ದೇವೆ. ಅಲ್ಲಿ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.